Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಕರ್ನಾಟಕದಲ್ಲಿ ಧರ್ಮ, ದಾನ ಮತ್ತು ನ್ಯಾಯದ ಪೀಠವಾಗಿ ವಿಶಿಷ್ಟ ಸ್ಥಾನ ಪಡೆದಿರುವ ಪುಣ್ಯಕ್ಷೇತ್ರ Dharmasthala. ಲಕ್ಷಾಂತರ ಭಕ್ತರಿಗೆ ಇದು ಕೇವಲ ದೇವಸ್ಥಾನವಲ್ಲ, ಒಂದು ಭರವಸೆ. ಆದರೆ ದೇಶದ ಬಹುತೇಕ ಎಲ್ಲ ದೊಡ್ಡ ಮತ್ತು ಪ್ರಸಿದ್ಧ ದೇವಸ್ಥಾನಗಳು ಇಂದು ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ನಿಯಂತ್ರಣದಲ್ಲಿವೆ. ಆದರೆ ಈ ಎಲ್ಲದರ ಮಧ್ಯೆಯೂ ಮಂಜುನಾಥ ಸ್ವಾಮಿಯ ಈ ಮಹಾಕ್ಷೇತ್ರ ಮಾತ್ರ ಇಂದಿಗೂ ಸರ್ಕಾರೀಕರಣದಿಂದ ಹೊರಗಿದೆ. ಇದು ಯಾಕೆ? ಇಷ್ಟು ಶತಮಾನಗಳಿಂದ Dharmasthala ದ ಆಡಳಿತ ಹೆಗ್ಗಡೆ ಕುಟುಂಬದ ಖಾಸಗಿ ಒಡೆತನದಲ್ಲೇ ಇರಲು ಬಲವಾದ ಕಾರಣಗಳೇನು? ಒಂದು ವೇಳೆ Dharmasthala ದಂತಹ ಸುವ್ಯವಸ್ಥಿತ, ಸಂಪದ್ಭರಿತ ಮತ್ತು ನಂಬಿಕೆಯ ಕ್ಷೇತ್ರ ಕೂಡ ಸರ್ಕಾರದ ಅಧೀನಕ್ಕೆ ಸೇರಿದರೆ ಏನಾಗಬಹುದು? ಅಲ್ಲಿನ ಅನ್ನದಾನ, ವಿದ್ಯಾದಾನ, ಔಷಧಾಲಯಗಳ ಸೇವೆ ಮತ್ತು ಒಟ್ಟಾಗಿ ಕ್ಷೇತ್ರದ ಅಭಿವೃದ್ಧಿಯ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀರಬಹುದು? Dharmasthala ಏಕೆ ಸರ್ಕಾರದ ನಿಯಂತ್ರಣಕ್ಕೆ ಬಂದಿಲ್ಲ? ಒಂದು ವೇಳೆ ಮುಂದೆ ಬಂದರೆ ಏನೆಲ್ಲ ಬದಲಾವಣೆಗಳಾಗಬಹುದು? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, Dharmasthala ವು ಸುಮಾರು ಎಂಟುನೂರು ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿದ್ದು, ಇದು ಭಾರತದ ವಿಶಿಷ್ಟ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಇದರ ಆಡಳಿತ ಮಾದರಿಯು ಧಾರ್ಮಿಕ ಸಾಮರಸ್ಯ ಮತ್ತು ಸಾಂಪ್ರದಾಯಿಕ ಸಂಯೋಜನೆಯಿಂದ ಕೂಡಿದೆ. ದೇವಸ್ಥಾನವು ಮುಖ್ಯವಾಗಿ ಶಿವನ ರೂಪವಾದ ಮಂಜುನಾಥ ಸ್ವಾಮಿಗೆ ಸಮರ್ಪಿತವಾಗಿದೆ. ಪೂಜಾ ವಿಧಿಗಳನ್ನು ವೈಷ್ಣವ ಪದ್ಧತಿಯ ಮಧ್ವ ಬ್ರಾಹ್ಮಣ ಪುರೋಹಿತರು ನೆರವೇರಿಸಿದರೆ, ದೇವಸ್ಥಾನದ ಆಡಳಿತ ಮತ್ತು ನಿರ್ವಹಣೆಯನ್ನು ಜೈನ ಬಂಟ ಸಮುದಾಯಕ್ಕೆ ಸೇರಿದ ಪೆರ್ಗಡೆ ಅಥವಾ ಹೆಗ್ಗಡೆ ಕುಟುಂಬವು ಅನುವಂಶೀಯವಾಗಿ ನಡೆಸಿಕೊಂಡು ಬಂದಿದೆ. ಈ ಅಂತರ್ಧರ್ಮೀಯ ಆಡಳಿತದ ಮಾದರಿಯು Dharmasthala ಕ್ಕೆ ಸಾಮಾನ್ಯ ಹಿಂದೂ ದೇವಸ್ಥಾನಗಳಿಗಿಂತ ವಿಭಿನ್ನವಾದ ಸ್ಥಾನವನ್ನ ನೀಡಿದೆ. ಹೆಗ್ಗಡೆ ಕುಟುಂಬದ ಪಾತ್ರವು ಕೇವಲ ಧಾರ್ಮಿಕ ಆಡಳಿತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ಶಿಕ್ಷಣ, ಆರೋಗ್ಯ ರಕ್ಷಣೆ, ಸಾಂಸ್ಕೃತಿಕ ಪ್ರಚಾರ ಮತ್ತು ಬೃಹತ್ ಪ್ರಮಾಣದ ಸಾಮಾಜಿಕ ಕಲ್ಯಾಣ ಯೋಜನೆಗಳನ್ನು ಒಳಗೊಂಡಿದೆ. ಡಾಕ್ಟರ್ veerendra heggade ಅವರು ಪ್ರಸ್ತುತ ಇಪ್ಪತ್ತೊಂದನೇ ಧರ್ಮಾಧಿಕಾರಿಯಾಗಿದ್ದಾರೆ. ಇವರ ನೇತೃತ್ವದಲ್ಲಿ Dharmasthala ವು ಗ್ರಾಮೀಣಾಭಿವೃದ್ಧಿ ಮತ್ತು ಸಾಮಾಜಿಕ ಸುಧಾರಣೆಯ ಪ್ರಮುಖ ಕೇಂದ್ರವಾಗಿ ಮಾರ್ಪಟ್ಟಿದೆ. ಇವರ ಕುಟುಂಬವು ಸಾಕಷ್ಟು ವರ್ಷಗಳಿಂದ ಕ್ಷೇತ್ರದ ನಿರ್ವಹಣೆಯಲ್ಲಿದೆ ಮತ್ತು ಅನುವಂಶಿಕ ಧರ್ಮಾಧಿಕಾರಿಗಳು ತಮ್ಮ ಕರ್ತವ್ಯಗಳನ್ನು ನಿರಂತರವಾಗಿ ನಿರ್ವಹಿಸ್ತಾ ಬಂದಿದ್ದಾರೆ. ಶ್ರೀ ಕ್ಷೇತ್ರ Dharmasthala ವು ಸರ್ಕಾರದ ಅಧೀನಕ್ಕೆ ಹೋಗದಿರಲು ಪ್ರಬಲ ಕಾನೂನು ಮತ್ತು ಆಡಳಿತಾತ್ಮಕ ಆಧಾರಗಳಿವೆ. ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಯ ದತ್ತಿ ಕಾಯಿದೆಯ ನಿಬಂಧನೆಗಳ ಅಡಿಯಲ್ಲಿ ನಿರ್ದಿಷ್ಟವಾಗಿ ಅನುವಂಶಿಕವಾಗಿ ನಿರ್ವಹಿಸಲ್ಪಡುವ ದೇವಸ್ಥಾನಗಳು ಅಥವಾ ಮಠಗಳಿಗೆ ಸಂಪೂರ್ಣ ಸರ್ಕಾರದ ನಿಯಂತ್ರಣದಿಂದ ಹೊರಗುಳಿಯುವ ಅವಕಾಶವಿದೆ. Dharmasthala ದ ಆಡಳಿತವು ಅನುವಂಶಿಕವಾಗಿ ಪಡೆದಿರುವ ಧರ್ಮದಯ ದತ್ತಿ ಎಂದು ಪರಿಗಣಿಸಲ್ಪಟ್ಟಿದೆ. ಈ ವರ್ಗೀಕರಣವು ದೇವಸ್ಥಾನದ ಆಂತರಿಕ ನಿರ್ವಹಣೆ ಮತ್ತು ಆರ್ಥಿಕ ನಿರ್ಧಾರಗಳನ್ನು ಕಾಯ್ದೆಯ ಕಟ್ಟುನಿಟ್ಟಿನ ನಿಬಂಧನೆಗಳ ಪೂರ್ಣ ಅನ್ವಯದಿಂದ ವಿನಾಯಿತಿ ಪಡೆಯಲು ಬಲವಾದ ಕಾನೂನು ನೆಲೆಯನ್ನು ಒದಗಿಸಿದೆ. Dharmasthala ದ ಕಾನೂನು ಸ್ಥಾನಮಾನವನ್ನು ನಿರ್ಧರಿಸುವಲ್ಲಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು ನಿರ್ಣಾಯಕವಾಗಿವೆ. ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ನೀಡಿದ ಪ್ರಕರಣದ ತೀರ್ಪು ಅತ್ಯಂತ ಮಹತ್ವದ್ದಾಗಿದೆ. ಈ ತೀರ್ಪಿನ ಸಾರಾಂಶದ ಪ್ರಕಾರ ಮಂಜುನಾಥಸ್ವಾಮಿ ದೇವಸ್ಥಾನವು ಹೆಗ್ಗಡೆ ಕುಟುಂಬದ ಖಾಸಗಿ ಆಸ್ತಿ ಎಂದು ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪು ನೀಡಿದೆ. ದೇವಸ್ಥಾನವು ದೇವರಿಗೆ ಮತ್ತು ಭಕ್ತರಿಗೆ ಸೇರಿದ್ದು ಎಂಬ ಅಂಶವನ್ನ ಒಪ್ಪಿಕೊಳ್ಳಲಾಗಿದೆ. ಆದರೂ ನ್ಯಾಯಾಲಯವು ಹೆಗ್ಗಡೆ ಕುಟುಂಬವನ್ನು ಅನುವಂಶಿಕವಾಗಿ ದೇವಸ್ಥಾನವನ್ನ ನಿರ್ವಹಿಸುವ ಪಾಲಕರು ಎಂದು ಗುರುತಿಸಿದೆ ಮತ್ತು ಅವರಿಗೆ ಆಡಳಿತಾತ್ಮಕ ಹಕ್ಕನ್ನ ನೀಡಿದೆ. ದೇವಸ್ಥಾನವು ಸಾರ್ವಜನಿಕ ಸ್ವರೂಪವನ್ನ ಹೊಂದಿದ್ದರೂ ಸಹ ಆಡಳಿತವನ್ನು ಹೆಗ್ಗಡೆ ಕುಟುಂಬಕ್ಕೆ ವಹಿಸಿದ ಪಾಲಕತ್ವದ ಹಕ್ಕನ್ನು ನ್ಯಾಯಾಲಯವು ಎತ್ತಿ ಹಿಡಿದಿದೆ. ಈ ನ್ಯಾಯಾಲಯದ ತೀರ್ಪು Dharmasthala ವು ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಬೇಕಾದ ಇತರ ಸಾರ್ವಜನಿಕ ದೇವಾಲಯಗಳ ವರ್ಗಕ್ಕೆ ಸೇರುವುದನ್ನು ತಡೆಯಲು ಪ್ರಬಲ ಕಾನೂನು ರಕ್ಷಾ ಕವಚವಾಗಿ ಕಾರ್ಯನಿರ್ವಹಿಸಿದೆ. ಇನ್ನು ಮುಜರಾಯಿ ಕಾಯ್ದೆಯು ದೇವಸ್ಥಾನಗಳನ್ನು ಅವುಗಳ ವಾರ್ಷಿಕ ಆದಾಯದ ಆಧಾರದ ಮೇಲೆ ವರ್ಗೀಕರಿಸಿದರೂ ಅನುವಂಶಿಕ ಧರ್ಮಾಧಿಕಾರಿಗಳ ಪಾತ್ರಕ್ಕೆ ಸುಪ್ರೀಂ ಕೋರ್ಟ್ ನೀಡಿದ ಕಾನೂನು ಮಾನ್ಯತೆಯು ಆಡಳಿತಾತ್ಮಕ ಸ್ವತಂತ್ರವನ್ನು ಕಾಪಾಡಲು ಸಹಾಯ ಮಾಡಿದೆ. ಇನ್ನು ಜೈನ ಸಮುದಾಯದ ಧರ್ಮಾಧಿಕಾರಿಗಳು ಹಿಂದೂ ದೇವಸ್ಥಾನವನ್ನು ನಿರ್ವಹಿಸುವುದು Dharmasthala ಕ್ಕೆ ವಿಶಿಷ್ಟ ಸ್ಥಾನವನ್ನು ನೀಡಿದೆ. ಈ ಅಂತರ್ಧರ್ಮೀಯ ಸಾಮರಸ್ಯದ ಮಾದರಿಯು ಸಂವಿಧಾನಿಕ ಹಕ್ಕನ್ನು ಹಕ್ಕುಗಳ ರಕ್ಷಣೆಗೂ ಒಳಪಡುತ್ತೆ. ಸರ್ಕಾರಿ ನಿಯಂತ್ರಣವು ಆಡಳಿತಾತ್ಮಕ ವರ್ಗಾವಣೆಗೆ ಮಾತ್ರವಲ್ಲದೆ ಎಂಟುನೂರು ವರ್ಷಗಳಿಂದ ರೂಢಿಯಲ್ಲಿರುವ ವಿಭಿನ್ನ ಧಾರ್ಮಿಕ ನಂಬಿಕೆಗಳನ್ನು ಒಗ್ಗೂಡಿಸಿದ ಸಾಂಸ್ಕೃತಿಕ ಮಾದರಿಗೆ ತಡೆಯೊಡ್ಡುವ ಸಾಧ್ಯತೆಗಳಿರುತ್ತೆ. ಸದ್ಯಕ್ಕೆ Dharmasthala ದ ಆಡಳಿತಾತ್ಮಕ ಸ್ವಾಯತ್ತತೆಯು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಸಂಸ್ಥೆಯನ್ನು ರಾಜ್ಯ ಸರ್ಕಾರದ ಅಧೀನಕ್ಕೆ ತೆಗೆದುಕೊಳ್ಳಬೇಕೆಂಬ ಬೇಡಿಕೆಗಳು ಮತ್ತು ಅದನ್ನು ವಿರೋಧಿಸುವ ಪ್ರಬಲ ಸಮರ್ಥನೆಗಳು ಎರಡೂ ಇವೆ. ಕೆಲವರು Dharmasthala ವನ್ನು ಸರ್ಕಾರಿ ನಿಯಂತ್ರಣಕ್ಕೆ ತರಲು ಕೆಲವು ವಾದಗಳನ್ನು ಮುಂದಿಡ್ತಾರೆ. ಅದರಲ್ಲಿ ಸಾರ್ವಜನಿಕ ದೇವಾಲಯದ ಪಾತ್ರ, ವಾರ್ಷಿಕವಾಗಿ ಲಕ್ಷಾಂತರ ಭಕ್ತರು ಭೇಟಿ ನೀಡೋದ್ರಿಂದ Dharmasthala ವನ್ನು ಕೇವಲ ಖಾಸಗಿ ಅಥವಾ ಅನುವಂಶಿಕ ದೇವಾಲಯವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು ಸಹ ಖಾಸಗಿ ದೇವಾಲಯಗಳು ಸಹ ಮುಜರಾಯಿ ಕಾಯ್ದೆ ಅಡಿಯಲ್ಲಿ ಸಾರ್ವಜನಿಕ ದೇವಾಲಯಗಳಾಗಿ ಬರುವ ಸಾಧ್ಯತೆಯನ್ನು ತೋರಿಸಿವೆ. ಇನ್ನು ಆರ್ಥಿಕ ಪಾರದರ್ಶಕತೆ ಮತ್ತು ದುರುಪಯೋಗ ಆರೋಪಗಳು. ದೇವಸ್ಥಾನದ ಸಂಪೂರ್ಣ ಆದಾಯವು ಪ್ರಸ್ತುತ ಒಂದೇ ಕುಟುಂಬಕ್ಕೆ ಹೋಗುತ್ತಿದೆ ಮತ್ತು ಇದನ್ನು ಸಾರ್ವಜನಿಕ ಲೆಕ್ಕ ಪರಿಶೋಧಕ್ಕೆ ಒಳಪಡಿಸುತ್ತಿಲ್ಲ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರದ ಕ್ರಮ ಕೈಗೊಳ್ಳದೆ ಇರುವುದರಿಂದ ದೇವಸ್ಥಾನವು ಊಳಿಗಮಾನ್ಯ ಶಕ್ತಿಗಳ ಸಾಧನವಾಗಿ ಉಳಿದಿದೆ ಎಂದು ಕೆಲವರು ಟೀಕಿಸ್ತಾರೆ. ಇನ್ನು ದೇವಸ್ಥಾನದ ಸುತ್ತಲಿನ ಕೆಲವು ಗಂಭೀರ ವಿವಾದಗಳು, ಅದರಲ್ಲೂ ಕಳೆದ ಕೆಲವು ದಶಕಗಳಿಂದ ಅಲ್ಲಿ ನಡೀತಾ ಇರುವ ಪ್ರಕರಣದ ವಿಷಯಗಳು ಆಡಳಿತದ ಪಾರದರ್ಶಕತೆಯ ಬಗ್ಗೆ ಪ್ರಶ್ನೆಯನ್ನ ಎತ್ತಿವೆ. ಇನ್ನು ಮತ್ತೊಂದು ಕಡೆ ಧರ್ಮಾಧಿಕಾರಿ ಡಾಕ್ಟರ್ veerendra heggade ಮತ್ತು ಅವರ ಬೆಂಬಲಿಗರು ಸರ್ಕಾರದ ನಿಯಂತ್ರಣಕ್ಕೆ ಪ್ರಬಲ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ದೇವಸ್ಥಾನದ ಆದಾಯವು ವ್ಯಕ್ತಿಗಳಿಗಾಗಿ ಅಲ್ಲದೆ ಸಂಪೂರ್ಣವಾಗಿ ನೋಂದಾಯಿತವಾದ ಟ್ರಸ್ಟ್ಗಳ ಮೂಲಕ ಶಿಕ್ಷಣ, ಆರೋಗ್ಯ ಮತ್ತು ಬೃಹತ್ ಗ್ರಾಮೀಣಾಭಿವೃದ್ಧಿ ಯೋಜನೆಗಳಿಗಾಗಿ ಬಳಸಲ್ಪಡುತ್ತದೆ. ಈ ಸಂಸ್ಥೆಗಳು ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸ್ತವೆ ಅಂತ ಹೇಳ್ತಾರೆ. ಇನ್ನು ಆನುವಂಶಿಕ ಆಡಳಿತವು ರಾಜಕೀಯ ಹಸ್ತಕ್ಷೇಪದಿಂದ ಮುಕ್ತವಾಗಿದೆ. ಇದು ತ್ವರಿತ ಮತ್ತು ದಕ್ಷ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಟ್ಟಿದೆ. ಇದು ಶ್ರೀ ಕ್ಷೇತ್ರ Dharmasthala ಗ್ರಾಮೀಣಾಭಿವೃದ್ಧಿ ಯೋಜನೆಯಂತಹ ಬೃಹತ್ ಯೋಜನೆಗಳ ಯಶಸ್ಸಿಗೆ ಮುಖ್ಯ ಕಾರಣ ಎಂದು ಹೇಳ್ತಾರೆ. veerendra heggade ದೇವಸ್ಥಾನದ ಎಲ್ಲ ಆಸ್ತಿಗಳು ಟ್ರಸ್ಟ್ಗೆ ಸೇರಿವೆ, ವೈಯಕ್ತಿಕವಾಗಿ ಯಾರಿಗೂ ಅಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಪ್ರತ್ಯೇಕ ಟ್ರಸ್ಟ್ಗಳ ಅಡಿಯಲ್ಲಿ ಸಹೋದರರು ಶಿಕ್ಷಣ, ಆರೋಗ್ಯ ಮತ್ತು ದೇವಸ್ಥಾನದ ಆಡಳಿತವನ್ನು ಹಂಚಿಕೊಂಡಿದ್ದಾರೆ. ಇವರು ತಮ್ಮ ಮೇಲಿನ ಎಲ್ಲ ಆರೋಪಗಳನ್ನು ಆಧಾರರಹಿತ ಮತ್ತು ತಪ್ಪು ಎಂದು ತಳ್ಳಿಹಾಕಿದ್ದು, ಪಾರದರ್ಶಕತೆಗಾಗಿ ಎಸ್ಐಟಿ ತನಿಖೆಯನ್ನು ಸ್ವಾಗತಿಸಿದ್ದಾರೆ. ಶ್ರೀ ಕ್ಷೇತ್ರ Dharmasthala ಗ್ರಾಮೀಣಾಭಿವೃದ್ಧಿ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಸ್ತಿತ್ವಕ್ಕೆ ಬಂತು. ಇದು ಸರ್ಕಾರಿ ಮತ್ತು ಸ್ಥಳೀಯ ಜನಸಮುದಾಯಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುವ ಪ್ರಮುಖ ಸರ್ಕಾರೇತರ ಸಂಸ್ಥೆಯಾಗಿದೆ. ಇದರ ಮುಖ್ಯ ಉದ್ದೇಶ ಕೃಷಿಕರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುವುದು, ಸ್ವಾವಲಂಬಿ ಬದುಕು ನಿರ್ಮಾಣ ಮಾಡುವುದು ಮತ್ತು ಸಮಗ್ರ ಗ್ರಾಮೀಣಾಭಿವೃದ್ಧಿಗೆ ಕೊಡುಗೆ ನೀಡುವುದು. ಈ ಯೋಜನೆಯು ಕೃಷಿ ಮೇಳಗಳು ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಮೂಲಕ ಕಾರ್ಯನಿರ್ವಹಿಸುತ್ತೆ. ಇನ್ನು ನಿಮ್ಮ ಪ್ರಕಾರ Dharmasthala ದೇವಸ್ಥಾನ ಸರ್ಕಾರದ ಅಧೀನಕ್ಕೆ ಹೋಗಬೇಕಾ ಬೇಡವಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.